ವೃಕ್ಷ ಮಾತೆ ಎಂದೇ ನಾಡಿನೆಲ್ಲೆಡೆ ಮನೆ ಮಾತಾಗಿದ್ದ ಶುಕ್ರವಾರ ವಯೋಸಹಜ ಅನಾರೋಗ್ಯದಿಂದ ನಿಧನರಾದ ಶತಾಯುಷಿ ಸಾಲುಮರದ ತಿಮ್ಮಕ್ಕ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸುವ ಕಾರ್ಯಕ್ರಮವೊಂದು ಮಳವಳ್ಳಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಜರುಗಿತು. ತಾಲೂಕು ಕಾನೂನು ಸೇವೆಗಳ ಸಮಿತಿ ಹಾಗೂ ವಕೀಲರ ಸಂಘದ ವತಿಯಿಂದ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ನ್ಯಾಯಾಧೀಶರು, ವಕೀಲರ ಸಂಘದ ಪದಾಧಿಕಾರಿಗಳು, ವಕೀಲರು ಹಾಗೂ ನ್ಯಾಯಾಲಯದ ಸಿಬ್ಬಂದಿ ಸಾಲುಮರದ ತಿಮ್ಮಕ್ಕ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಸಲ್ಲಿಸಿದ್ದರಲ್ಲದೆ ಮೌನಾಚರಣೆಯ ಮೂಲಕ ಶ್ರದ್ಧಾಂಜಲಿಯನ್ನ ಅರ್ಪಿಸಿದ್ದಾರೆ. ಇದೇ ವೇಳೆ ತಿಮ್ಮಕ್ಕ ಅವರ ಕೊನೆಯ ಆಶಯವನ್ನ ಓದಿ ತಿಳಿಸಿದ್ದರ ಜೊತೆಗೆ ಗಿಡ ಮರ ಬೆಳೆಸಿ ಪರಿಸರ ಉಳಿಸುವ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಎಂ ಮಹೇಂದ್ರ ಅವರು, ಮರಗಳನ್ನೇ ಮಕ್ಕಳೆಂದು ಸಾವಿರಾರು ಮರಗಳನ್ನ ಬೆಳೆಸುವ ಮೂಲಕ ಅನಕ್ಷರಸ್ಥರಾದರೂ ಪರಿಸರ ಸಂರಕ್ಷಣೆಯ ಕುರಿತು ಅವರಿಗಿದ್ದ ಕಾಳಜಿ ನಮಗೆಲ್ಲ ಆದರ್ಶ ಹಾಗೂ ಸ್ಫೂರ್ತಿ ಎಂದರು. ನಿಷ್ಕಲ್ಮಶ ಮನಸ್ಸಿನ ಜೊತೆಗೆ ಪರಿಸರದೊಂದಿಗಿನ ನಿರಂತರ ಒಡನಾಟವೇ ಅವರು ನೂರ ಹದಿನಾಲ್ಕು ವರ್ಷಗಳ ಕಾಲ ಬದುಕಲು ಸಾಧ್ಯವಾಯಿತು ಎಂದು ತಿಳಿಸಿದ ಅವರು, ವೃಕ್ಷ ಮಾತೆಯ ಆಶಯದಂತೆ ಗಿಡ ಮರಗಳನ್ನು ಬೆಳೆಸುವ ಮೂಲಕ ಪರಿಸರ ಸಂರಕ್ಷಣೆ ಮಾಡುವ ಪ್ರತಿಜ್ಞೆ ಮಾಡೋಣ ಎಂದು ಕರೆಯನ್ನ ನೀಡಿದ್ದಾರೆ. ವಕೀಲರ ಸಂಘದ ಅಧ್ಯಕ್ಷರಾದ ಡಿಎಂ ಸುಂದರ್ ಮಾತನಾಡಿ, ಮರ ಬೆಳೆಸಿ ಜನರಿಗೆ ನೆರಳು ಒದಗಿಸಿ ತಮ್ಮ ನಿಸ್ವಾರ್ಥ ಸೇವೆಯ ಮೂಲಕ ಸಮಾಜದ ಒಳಿತಿಗಾಗಿಯೇ ಜೀವವನ್ನ ಮುಡುಪಾಗಿಟ್ಟಿದ್ದ ವೃಕ್ಷ ಮಾತೆ ತಿಮ್ಮಕ್ಕ ಅವರ ಬದುಕು ಇಡೀ ಸಮಾಜಕ್ಕೆ ಸ್ಫೂರ್ತಿಯಾಗಿದ್ದು, ಅವರು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ಪರಿಸರ ಬೆಳೆಸಿ ಆ ಮೂಲಕ ಅವರಿಗೆ ಗೌರವ ಸಲ್ಲಿಸೋಣ ಎಂದರು. ಸಾಲುಮರದ ತಿಮ್ಮಕ್ಕನವರ ಸ್ಮರಣಾರ್ಥ ನ್ಯಾಯಾಲಯದ ಆವರಣದಲ್ಲಿ ಸಸಿಗಳನ್ನು ನಡೆಸಲಾಯಿತು ಹಾಗೂ ವಕೀಲರ ಕಕ್ಷಿದಾರರಿಗೆ ಸಸಿಗಳನ್ನು ವಿತರಿಸಲಾಯಿತು. ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ನಾಜಿಯಾ ಕೌಸರ್, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಕಾವ್ಯಶ್ರೀ, ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಶಂಕರಸ್ವಾಮಿ, ಅಪರ ಸರ್ಕಾರಿ ವಕೀಲರಾದ ಶ್ರೀಕಂಠಸ್ವಾಮಿ, ವಕೀಲರ ಸಂಘದ ಉಪಾಧ್ಯಕ್ಷರಾದ ಮಲ್ಲಪ್ಪ, ಮುತ್ತುರಾಜ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. Bureau report Girish, N K S T V four, Malavalli.
ಒಟ್ಟು ನೂರ ಹದಿನಾಲ್ಕು ವರ್ಷಗಳ ಕಾಲ ನಮ್ಮ ಜೊತೆ ಇದ್ದಂತಹ ತಿಮ್ಮಕ್ಕರವರು ನಿನ್ನೆ ಮೃತರಾಗಿದ್ದಾರೆ ಅನ್ನೋದು ಹೇಳೋದು ನಾವು ವಿಷಾದ ವ್ಯಕ್ತಪಡಿಸ್ತಾ ಇದ್ದೀವಿ. ಅದೇ ರೀತಿ ಹೇಳೋದಾದರೆ, ಅವ್ರ ಬಗ್ಗೆ ಹೇಳೋದಾದರೆ, ಅವರು ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದಲ್ಲಿ ಹುಟ್ಟಿ ಹಲವಾರು ಸುಮಾರು ಎಂಟು ಸಾವಿರ ಗಿಡ ಮರಗಳನ್ನ ನೆಟ್ಟಿದ್ದಾರೆ. ನಾವು ಹುಲಿಕಲ್ಲು ಮತ್ತು ದುಗ್ನಹಳ್ಳಿ ಕಡೆ ಹೋದಾಗ, ಅಂದರೆ ಕುದೂರು ಮಾಗಡಿ ಕಡೆ ಹೋದಾಗ ನಾನು ಒಂದ್ಸಲ ಹೋಗಿದ್ದೆ. ಅಲ್ಲಿ ರೋಡ್ ಪಕ್ಕದಲ್ಲಿ ತುಂಬ ಮರಗಳಿದೆ, ದೊಡ್ಡ ದೊಡ್ಡ ಮರಗಳಿದೆ. ನಾನು ಯಾವುದು ಮರಗಳು ಚೆನ್ನಾಗಿ ಮಾಡಿ ಮಾಡಿದ್ದಾರೆ ಅಂತ ಕೇಳಿದಾಗ ಇದೇ ಊರು ಅವ್ರದ್ದು, ಮತ್ತು ಸಾಲು ಮರದ ತಿಮ್ಮಕ್ಕ ನೆಟ್ಟಿದ್ದಾರೆ ಅಂತೆಲ್ಲ ಹೇಳಿದ್ರು. ಆ ರೀತಿ ಸುಮಾರು ಎಂಟು ಸಾವಿರ ಗಿಡಗಳ, ದೊಡ್ಡ ದೊಡ್ಡ ಗಿಡಗಳ, ಆಲದ ಮರ ಸೇರಿದಂತೆ ಎಲ್ಲ ಗಿಡಗಳನ್ನ ನೆಟ್ಟಿದ್ದಾರೆ. ಅವ್ರು ನೂರ ಹದಿನಾಲ್ಕು ವರ್ಷ ಬದುಕಿದ್ದಾರೆ ಅಂತಂದರೆ ನಾವು ಹೇಳೋದಿಷ್ಟೇ, ಅವ್ರು ನೂರ ಹದಿನಾಲ್ಕು ವರ್ಷ ಬದುಕಿದ್ದಾರೆ ಅಂದರೆ ಅವ್ರ ಮನಸ್ಸಲ್ಲಿ ಯಾವುದೇ ಉಳುಕಿರಲಿಲ್ಲ, ಮತ್ತು ಬೇರೆಯವರಿಗೆ ಅನ್ಯಾಯ ಮಾಡ ಅನ್ಯಾಯ ಮಾಡಬೇಕು ಅಂತ ಇರಲಿಲ್ಲ. ಮತ್ತು ಒಳ್ಳೇದು ಮಾಡಬೇಕು, ಜನಗಳಿಗೆ ಒಳ್ಳೇದು ಮಾಡಬೇಕು, ಪರಿಸರವನ್ನು ಬೆಳೆಸ್ಬೇಕು, ಪರಿಸರ ಚೆನ್ನಾಗಿರ್ಬೇಕು ಅಂತ ಹೋರಾಟ ಮಾಡಿದ್ರು. ಅದರಲ್ಲೇ ಗೊತ್ತಾಗುತ್ತೆ ಅವ್ರು ನೂರ ಹದಿನಾಲ್ಕು ವರ್ಷ ಬದುಕಿದ್ರು ಅನ್ನೋದು. ಅದೇ ರೀತಿ ಇವಾಗ ತಾವೆಲ್ಲ ನೋಡಿದಾಗೆ ಸಂದೇಶವನ್ನು ಕೊಟ್ಟಿದ್ದಾರೆ, ಗಿಡ ಮರಗಳನ್ನ ಬೆಳೆಸಿ ಒಳ್ಳೇದಾಗುತ್ತೆ ಅಂತೆಲ್ಲ ಹೇಳಿದ್ದಾರೆ. ಮುಂದೆ ಅವ್ರೇನು ತೋರಿಸ್ಕೊಟ್ಟಿದ್ದಾರೆ ದಾರಿನ, ಅದರಲ್ಲಿ ಮುಂದುವರೆಯೋಣ ಅಂತ ಹೇಳ್ತಾ, ಅದೇ ರೀತಿ ಇವತ್ತು ಸವಿ ನೆನಪಿಗಾಗಿ, ಒಂದು ನೆನಪಿಗಾಗಿ ಇವತ್ತು ನಾವು ಗಿಡಗಳನ್ನ ನೆಡುವಂಥ ಒಂದು ಕಾರ್ಯಕ್ರಮವನ್ನು ಸಹ ಒಂದು ನ್ಯಾಯಾಲಯದ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಎಲ್ಲರಿಗೂ ಹೇಳೋದು ಇಷ್ಟೇ, ಅವ್ರು ಏನು ತೋರ್ ತೋರಿಸ್ಕೊಟ್ಟಿದ್ದಾರೆ ಒಂದು ಪರಿಸರ, ಒಂದು ಪ್ರೇಮವನ್ನು, ಅದನ್ನು ನಾವೆಲ್ಲ ಮುಂದುವರ್ಸ್ಕೊಂಡು ಹೋಗೋಣ, ಅವರು ಹೇಳಿಕೊಟ್ಟ ಒಂದು ಮಾರ್ಗದರ್ಶನದಲ್ಲಿ ನಡೆಯೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ನಮಸ್ಕಾರ. ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮಾತೆ ಪದ್ಮಶ್ರೀ ಶ್ರೀ ತಿಮ್ಮಕ್ಕ, ಸಾಲುಮರದ ತಿಮ್ಮಕ್ಕರವರು ಮೃತ ಹೊಂದಿದ್ದು, ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವುದರ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿ ಕೋರಬೇಕಂತೇಳಿ ನ್ಯಾಯಾಧೀಶರನ್ನು ಮತ್ತು ನಮ್ಮ ವಕೀಲ ಸಂಘವನ್ನು ಕೇಳ್ಕೊಂಡಾಗ ಇವತ್ತು ಒಪ್ಕೊಂಡು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅವರ ಸವಿ ನೆನಪಿಗಾಗಿ ನಮ್ಮ ನ್ಯಾಯಾಲಯದಲ್ಲಿ ಒಂದಷ್ಟು ಹಣ್ಣಿನ ಗಿಡಗಳು ಮತ್ತು ತೆಂಗಿನ ಸಸಿಗಳನ್ನು ನೆಡಬೇಕು ಅಂತೇಳಿ ತಂದು ಇದ್ದೇವೆ. ಹಾಗಾಗಿ ತಾವೆಲ್ಲರೂ ಕೂಡ ಅವರೇನು ಬದುಕಿದ್ದು ಅಷ್ಟು ಜೀವನದ ಕಾಲ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಸ್ವಾರ್ಥಕ್ಕಾಗಿ ಬದುಕಲಿಲ್ಲ, ಸಮಾಜಕ್ಕಾಗಿ ಬದುಕಿದ್ದಾರೆ. ಗಿಡವನ್ನು ನೆಟ್ಟಿ ಮರವಾಗಿಸಿ ಜನರಿಗೆ ನೆರಳನ್ನು ಕೊಟ್ಟು ತಂಪನ್ನು ಎರೆದಿದ್ದಾರೆ. ಅವರನ್ನು ನಾವು ಕೂಡ ನೆನೆಸ್ಕೊಂಡು ಅವರಂತೆ ನಮ್ಮ ನಮ್ಮ ಮನೆಯಲ್ಲಾಗಲಿ, ಸಾರ್ವಜನಿಕ ಸ್ಥಳಗಳಲ್ಲಾಗಲಿ ಅಥವಾ ತಮ್ಮ ಗದ್ದೆಗಳಲ್ಲಾಗಲಿ ಈ ದಿನವೇ ತಾವು ಪಣ ತೊಟ್ಟು ಒಂದೊಂದು ಗಿಡವನ್ನು ನೀವೇ ನಿಮ್ಮ ಸ್ವತಂತ್ರವಾಗಿ ತೆಗೆದುಕೊಂಡು ನೆಡಬೇಕು ಅಂತೇಳಿ ನಮ್ಮ ವಕೀಲ ಸಂಘದ ಪರವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕಕ್ಷಿದಾರರು, ಸಿಬ್ಬಂದಿ ವರ್ಗದವರಿಗೆ, ನ್ಯಾಯಾಲಯ ಗೌರವಾನ್ವಿತ ಸದಸ್ಯರಿಗೂ ಈ ಮೂಲಕ ಕೇಳ್ತಾರೆ. ನಾವು ಕೂಡ ಈ ಕಾರ್ಯಕ್ರಮದ ಭಾಗವಾಗಿ ಭಾಗವಹಿಸಿದ್ದರಿಂದ ಅವರಿಗೆ ಸಮಯನ ಒಂದೆರಡು ನಿಮಿಷಗಳ ಕಾಲ ಮೌನಾಚರಣೆಯನ್ನು ಮಾಡ್ತಾರೆ. ಮೌನಾಚರಣೆಯ ನಂತರ ಅದಕ್ಕೂ ಮೊದಲೇ.